ಎಲ್ಲರೂ ಡೆಡ್ ಪೂಲ್ ನ ಬಗ್ಗೆ ಕೇಳಿರ್ತೀರಾ, ಡ್ಯಾರ್ ಪೂಲ್ ಅಂತ ಕೇಳಿದ್ದೀರಾ? ಡೆಡ್ ಪೂಲ್ ಗಳಲ್ಲೇ ತುಂಬಾ ಮೋಸವಾಗಿರುವ ವರ್ಷನ್, ಒಂಥರ ಸೈಕೋ ಡೆಡ್ ಪೂಲ್ ಅಂತ ಹೇಳ್ಬೋದು. ಆದ್ರೆ ಈ ಡೆಡ್ ಪೂಲ್ ಸೈಕೋ ಆಗಿದ್ದಕ್ಕೆ ಇವನು ಕಾರಣ ಅಲ್ಲ, ಒಬ್ಬ ಸೈಂಟಿಸ್ಟ್ ಸೈಕೋ ಮ್ಯಾನೇ ಕಾರಣ. ಡೆಡ್ ಪೂಲ್ ನ ಇನ್ಸಾನಿಟಿನ ಕ್ಯೂರ್ ಮಾಡಕ್ಕೋಸ್ಕರ ಸೈಕೋ ಮ್ಯಾನ್ ಹತ್ರ ಹೋಗಿರ್ತಾನೆ. ಆದ್ರೆ ಸೈಕೋ ಮ್ಯಾನ್ ಡೆಡ್ ಪೂಲ್ ನ ತಲೆಯಲ್ಲಿ ಒಂದು ಚಿಪ್ ಅನ್ನು ಹಾಕಿ ಎಲ್ಲಾರನ್ನು ಸಾಯಿಸೋ ತರ ಒಂದು ಪ್ರೋಗ್ರಾಮ್ ಮಾಡಿರ್ತಾನೆ. ಅದ್ರಿಂದ ಈ ಡೆಡ್ ಪೂಲ್ ಈ ಯೂನಿವರ್ಸ್ ನಲ್ಲಿರುವ ಎಲ್ಲರನ್ನು ಸಾಯಿಸಿ, ಇನ್ಕ್ಲೂಡಿಂಗ್ ಸೈಕೋಮ್ಯಾನ್ ಸಾಯಿಸಿರ್ತಾನೆ. ಲಾಸ್ಟ್ ನಲ್ಲಿ ಉಲ್ವೆರಿನ್ ಮಾತ್ರ ಬಾಕಿ ಇರ್ತಾನೆ. ಉಲ್ವೆರಿನ್ ಸಾಯಿಸಿ ಹೆಂಗಿದ್ರು ನಿಮ್ಮನ್ನೆಲ್ಲ ಮತ್ತೆ ಕರ್ಕೊ ಬಂದ್ಬಿಡ್ತಾರೆ ಅಂತ ನಾನು ಹೋಗಿ ಅವ್ರನ್ನ ಸಾಯಿಸ್ತೀನಿ ಅಂತ ಹೋಗ್ತಾನೆ. ಯಾರು ಅಂತ ಕೇಳಿದ್ರೆ ಮ್ಯಾರ್ವೆಲ್ ಯೂನಿವರ್ಸ್ ನ ರೈಟರ್ಸ್ ನ ಮ್ಯಾರ್ವೆಲ್ ಯೂನಿವರ್ಸ್ ನ ರೈಟರ್ಸ್ ನೇ ಕಾಮಿಕ್ ಬುಕ್ ನ ಈಚೆ ಬಂದು ಸಾಯಿಸಿರ್ತಾನೆ. ಇದಿಲ್ದಿರ ಈ ಮಲ್ಟಿವರ್ಸ್ ನೇ ನಾಶ ಮಾಡ್ತೀನಿ ಅಂತ ಅವನ್ಗೆ ಆದ ಒಂದು ಡೆಡ್ ಪುಲ್ ಗುಂಪನ್ನು ಸೇರ್ಸ್ಕೊಂಡು ಈ ಮಲ್ಟಿವರ್ಸ್ ನೇ ನಾಶ ಮಾಡಕ್ ಹೋಗಿರ್ತಾನೆ. ಈ ಕಾಮಿಕ್ಸ್ ನ ಹೆಸರು Deadpool kills the Marvel universe. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.